ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ನಾವು ರಾಶಿ ಮಿಷಿನ್ ಮಾರಾಟಕ್ಕೆ ತಂದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಕೊಟ್ಬಿಟ್ಟಿದ್ದಾರೆ. ತುಂಬ ದಿನಗಳ ನಂತರ, ಅಂದರೆ ಮಿನಿಮಮ್ ಒಂದು ಒಂದು ತಿಂಗಳ ಮೇಲಾಯ್ತು ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದಿಲ್ಲ. ಇವತ್ತು ಮತ್ತೆ ನಮ್ಮ ಚಾನಲ್ ಸ್ಟಾರ್ಟ್ ಆಗಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಳ್ಳಿ.
ಓಕೆ ಸರ್, ಮಿಷಿನ್ ಬಿಟ್ಟಿರಲ್ಲ ಸರ್, ಅದು ಯಾವ ಮಾಡಲ್ ಸರ್ ಅದು?
ಅದು ಮಾಡಲ್ ಅಂದ್ರೆ ಗೊತ್ತಿಲ್ಲ ಸರ್, ನಾವು ತೊಗೊಂಡು ಎರಡು ವರ್ಷ ಆಯ್ತು, ಹಳೇದಿತ್ತು.
ಓಕೆ ಓಕೆ ಸರ್, ನೀವು ಸೆಕೆಂಡ್ ಹ್ಯಾಂಡ್ ತೊಗೊಂಡ್ರಿ ಸರ್. ಓಕೆ, ಮಾಡಲ್ ಏನು ಅವಶ್ಯಕತೆ ಇಲ್ಲ ಬಿಡಿರಿ ಸರ್.
ಹಾಂ ಸರ್, ಅವ್ರ ಬಳಿ ಹೊಸ.
ಅದು ಮಿಷಿನರ್ ಕಂಡೀಷನ್ ಐತಲ್ಲ ರೀ?
ಹಾಂ ಸರ್, ಇವಾಗ ರನ್ನಿಂಗಲ್ಲಿ ಐತೆ ಸರ್ ಇವಾಗ.
ಮಿಷಿನ್ ರನ್ನಿಂಗಲ್ಲೇ ಐತಿ ಸರ್ ಅದು. ಯಾವ ಕಂಪ್ನಿ ಬರುತ್ತೆ ಸರ್ ಅದು?
ಇದು ಕಾಮಧೇನು ಅದ ನೋಡಿರಿ ಸರ್.
ಕಾಮಧೇನು, ಓಕೆ ಸರ್. ಹೊಳ್ಳಿ ಇದು ಯಾವ್ಯಾವ ನೀವು ಬೆಳೆಗಳನ್ನ ಇದ್ರ ರಾಶಿ ಮಾಡ್ತೀರಿ ಈಗ ಫಿಲಹಾಲ್ ರೀಸೆಂಟಾಗಿ ರೀ?
ಇವಾಗ ನೋಡಿ ಸರ್, ನಾವು ಹೆಸರು ಮಾಡಿದ್ದೆವು, ಉದ್ದು, ಸೋಯಾಬೀನು, ತೊಗರಿ.
ಹಾಂ ಸರ್. ಹಾಂ ಸರ್. Okay sir.
ಹಾಂ ಸರ್, ಇವೆಲ್ಲ ಮಾಡ್ತಾಯಿದ್ದೀವಿ ಸರ್.
ಇದು ಮೆಕ್ಕೆಜೋಳ ಹತ್ತಿ ಬರೋಲ್ಲ ಸರ್ ಇದ್ರಾಗ?
ಅದ್ರಾಗ ಏನು ಮಾಡ್ತೇವೆ ಸರ್, ನಾವು ಹಾಕಿಲ್ಲ, ನಮ್ಮ ಕಡೆ ಇರೋದು ಇಲ್ಲ ಅದು.
ಬಹುಶಃ ಬರ್ಬೋದಲ್ಲ ಸರ್ ಅದು, ನಿಮ್ಮ ಕಡೆ ಏನಾರು ಚೆಕ್ಕಿಂಗ್ ಮಾಡ್ಸಿರ್ಕಿಲ್ಲ ಅದ್ರದ್ದು?
ಹೌದು ಸರ್.
ಓಕೆ ಸರ್, ನಿಮ್ಮ ಗುಲ್ಬರ್ಗ ಸೈಡ್ ಬರ್ತೀಯಾ, ಯಾವ ಕಡೆ ಬರುತ್ತೆ ಸರ್ ಇದು?
ಇದು ನಮ್ಮದು ಗುಲ್ಬರ್ಗ ಡಿಸ್ಟಿಕ್ ಅದ ನೋಡಿರಿ sir.
Okay sir, proper village ಯಾವ್ದು ರೀ?
ಪ್ರಾಪರು ಕಾಳಮಂದ್ರಗಿ.
ಕಾಳು ಬಂದ್ರಿಗೆ ಅಂತೇಳಿ ಊರಾಗ ಸಿಗುತ್ತಲ್ಲ ಸರ್ ಇದು?
ಹಾಂ sir.
Okay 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 sir. ಹೊಳ್ಳಿ ಹಾಂ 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 ಸರ್.
Gulbarga district, Kamalapur taluk ಐತಿ. ಗ್ರಾಮ ಅಂತ ಕಾಳಮಂದ್ರಗಿ.
ಕಾಳು ಬಂದ್ರಿಗೆ, ಓಕೆ ಸರ್. ಹೊಳ್ಳಿ ಇದು ಇಂಜಿನ್ ಎಲ್ಲ ಇದು ಐತಲ್ಲ ರೀ, ಆಲ್ ಓಕೆ ಐತಲ್ಲ ರೀ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ರೀ?
ಹಾಂ ಸರ್, ಆಲ್ ಓಕೆ ಐತಿ ಸರ್, ಇವಾಗ ರನ್ನಿಂಗಲ್ಲೇ ಐತಿ.
Okay okay sir, okay.
ಹ್ಞೂ.
Final price ಏನು ಹೇಳ್ಬಿಡ್ತೀರಿ ಸರ್? ಇಷ್ಟು ಕೊಟ್ಟರೆ ನಾವು ಬಿಡ್ತೀವಿ ಸರ್, ಯಾ ಒಂದು ರೇಟ್ ಹೇಳೋದು ಒಂದು ಫೈನಲ್ ಆಗಿ ರೈತರೇ ಕಾಲ್ ಮಾಡ್ತಿರ್ತಾರೆ ನಿಮ್ಗೆ ನೇರವಾಗಿ. ಪಾಪ ಅವ್ರಿಗೆ ಇಲ್ಲಿಂದ ಬಾಗಲಕೋಟೆಯಿಂದ ಬರ್ತಿರ್ಬೇಕು, ದೂರದಿಂದ ಬರ್ತಿರ್ತಾರೆ, ನೋಡೋದು ಬರೋದು ಆಗ್ಬಾರ್ದು.
ಹೌದು ಹೌದು ಸರ್, ಹೌದು.
ಒಂದು ರೇಟ್ ಹೇಳ್ಬಿಟ್ರೆ ಅವ್ರಿಗೂ ಕನ್ಫರ್ಮ್ ಆಗುತ್ತೆ, ಇಷ್ಟು ರೇಟಿಗೆ ಬಂದ್ರೆ ಬಿಡ್ತಾ ಇರೋದು ಅಂತ ಹೇಳ್ರಿ.
ಅದಕ್ಕೆ ಫೈನಲ್ ಎಂಬತ್ತು ಸಾವಿರ ಬಿಡ್ಬೇಕಂತ ಐತಿ ನೋಡಿ ಸರ್ ನಮ್ಮದು.
ಎಂಬತ್ತು ಸಾವಿರ ರೂಪಾಯಿ ಫೈನಲ್ ಆಗಿ ಕೊಡ್ಬೇಕಂತ ಮಾಡಿರೇನು ಸರ್?
ಹಾಂ ಸರ್.
ಓಕೆ ಓಕೆ ಸರ್. ಎಷ್ಟು ಎಚ್ ಪಿ ಟ್ರ್ಯಾಕ್ಟರ್ ನಡೀತದೆ ಸರ್ ಇದು ಮಿಷಿನ್ಗೆ?
ಇವಾಗ ನಮ್ಮಲ್ಲಿ ಹತ್ರ ಮೂವತ್ತೈದು ಎಚ್ ಪಿ ಗಾಡಿ ಐತಿ ಸರ್, ಅದ್ರಲ್ಲಿಂದ ಅಟ್ಯಾಚ್ಮೆಂಟ್ ಐತಿ.
ಮೂವತ್ತೈದರಿಂದ ನಲವತ್ತೈದು ಐವತ್ತರ ತನಕ ನಡೀತಾವೆ. Okay sir.
ಹೌದು ಸರ್.
ಓಕೆ ಓಕೆ ಸರ್, ಹಾಕಿರ್ತೇನೆ ತಗೋರಿ ಸರ್ ಅದಕ್ಕೆ.
ಮಿಷಿನ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರಂತಾನೆ ಒಂದು ವೇಳೆ ತಿಳಿಯದ ಹೋದಲ್ಲಿ ಕೆಳಗಡೆ ಇರುವ ಮಾಲಕರ ನಂಬರಿಗೆ ಫೋನ್ ಮಾಡಿಬಿಟ್ಟು ನೀವು ಮಾತಾಡಬಹುದು. ಯಾವ ರೀತಿ ಕಾಳು ಕ್ಲಿಯರಾಗಿ ರಾಶಿ ಮಾಡ್ತಾ ಇದೆ ನೋಡ್ತಾ ಇದ್ದೀರಿ. ಯಾರಾದರೂ ನೀವು ಬಾಡಿಗೆ ಹೊಡೆಯೋರಾಗಲಿ, ನಿಮ್ಮ ಮನೆಗೋಸ್ಕರ ಆಗಲಿ, ಈ ಥರ ಗುಲ್ಬರ್ಗ, ಬಿಜಾಪುರ, ಈ ಥರ ಕಲಬುರಗಿ, ಬೀದರ್ ಸೈಡ್ ತುಂಬ ಅನುಕೂಲಕರವಾದ ಮಿಷಿನ್. ಯಾರಿಗಾದರೂ ಯೂಸ್ ಮಾಡ್ಕೊಳ್ಳೋದ್ರು ಒಳ್ಳೆ ಕಂಡೀಷನಲ್ಲಿದೆ ಅಂತಲೇ ಹೇಳ್ಬೋದು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡ್ಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ, ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗ್ಬೇಡಿ. ನಿಮ್ಮ ಹತ್ರ ಐತೆ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಾಗಲಿ, ವಸ್ತುಗಳಾಗಲಿ ಮಾರಾಟಕ್ಕಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಫೋಟೋಗಳನ್ನ ಅಥವಾ ವೀಡಿಯೋಗಳನ್ನ ಸೆಂಡ್ ಮಾಡಿಬಿಟ್ಟು ನಿಮ್ಮ ಮನೇಲಿ ಕುಂತ್ಕೊಂಡು ನೇರವಾಗಿ ನೀವು ಮಾರಾಟ ಮಾಡುವುದರಿಂದ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ. ಇಲ್ಲಿ ಯಾವುದೇ ರೀತಿಯ ದಲ್ಲಾಳಿಗಳಾಗಲಿ, ಏಜೆಂಟ್ರಾಗಲಿ ಇರುವುದಿಲ್ಲ. ನೇರವಾಗಿ ವ್ಯವಹಾರ ನಡೀತಾನೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನೋಡ್ತಾಯಿರಿ. ನಿಮಗೋಸ್ಕರ ಹೊಸ ಹೊಸ ವೀಡಿಯೋಗಳು ಬರ್ತಾ ಇರ್ತಾವೆ. ಇನ್ನು ಡೈಲಿ ರುಟೀನ್ ನಿಮ್ಗೆ ವೀಡಿಯೋಗಳು ಸಿಗ್ತಾನೆ ಇರ್ತಾವೆ ಅಂತ ಹೇಳ್ತಾ ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you for watching. ನಮಸ್ಕಾರ.